ನಿಮಿಷ ನಾವು ತಡವಾಗಿ ಪತ್ರಿಕಾಗೋಷ್ಠಿಯನ್ನು ಆರಂಭಿಸಿದ್ದೀವಿ. ನಮ್ಮ ಕಾರ್ಯಕರ್ತರು ದಯಮಾಡಿ ಸ್ವಲ್ಪ ಸೈಲೆಂಟಾಗಿರಬೇಕು, ಹೊರಗಡೆ ಹೋಗಿ ನೋಡಬೇಕು ಮೊಬೈಲ್. ನಾಲ್ಕು ಪ್ರಮುಖವಾದ ವಿಚಾರಗಳನ್ನು ತಮ್ಮ ಮೂಲಕ ಜನಸಾಮಾನ್ಯರಿಗೆ ತಿಳಿಸುವಂಥದ್ದಕ್ಕೆ ಮತ್ತು karnataka ರಾಜ್ಯ ಸರ್ಕಾರದ ಪರವಾಗಿ ಒಂದಷ್ಟು ಕ್ಲಾರಿಫಿಕೇಷನ್ಸ್ ಕೊಡುವಂಥದ್ದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು KPCC ಮತ್ತು DCCಯಿಂದ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಜೊತೆ ರೂರಲ್ congress ಅಧ್ಯಕ್ಷರಾದಂಥ ಡಾಕ್ಟರ್ BJ Vijayakumar ಇದ್ದಾರೆ. Birthday boy, today's birthday boy Shri R ಮೂರ್ತಿಯವರು ನಗರ congress ಅಧ್ಯಕ್ಷರಿದ್ದಾರೆ. ಇತರೆ ಮುಖಂಡರುಗಳು ನಮ್ಮ ಜೊತೆ ಇದ್ದಾರೆ. ಮೊದಲನೇ ವಿಚಾರ ಏನು, ಮೊನ್ನೆ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಕವಲಂದೆ, ನಂಜನಗೂಡು ತಾಲೂಕು ಕವಲಂದೆಯಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇನಾಗ್ರೇಷನ್ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಹಿಜಾಬ್ ವಿಚಾರದಲ್ಲಿ ದಯಮಾಡಿ ಹಿಜಾಬ್ ತಂದಂತಹ ಆದೇಶವನ್ನು ಹಿಂಪಡಿಬೇಕು ಅನ್ನುವಂಥದ್ದು ಏನು ಕೇಳ್ಕೊಂಡಿದ್ರು, ಅದಕ್ಕೆ ಅವರು ಒಂದು ಕ್ಲಾರಿಫಿಕೇಷನ್ಸ್ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಹೋಮ್ ಡಿಪಾರ್ಟ್ಮೆಂಟ್ಗೆ ಕನ್ಸರ್ನ್ಡ್ ಅಥಾರಿಟಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ, ಪರಿಶೀಲನೆ ಆಗಬೇಕು. ಪರಿಶೀಲನೆ ಮಾಡಿದ ನಂತರ 100ಕ್ಕೆ 100ರಷ್ಟು ಅದನ್ನು ವಾಪಸ್ ತಗೊಳ್ಳುವಂಥದ್ದಕ್ಕೆ ಅವಕಾಶ ಇದ್ದರೆ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದನ್ನು ಇಡೀ ರಾಜ್ಯಾದ್ಯಂತ BJPಯವರು ಎಲ್ಲೆಲ್ಲಿ ಬಿಲ್ದಲ್ಲಿ ಅಡಗಿದ್ರು ಅವರಿಗೆಲ್ಲ ಒಂದು ರೀತಿ ಗ್ಲೂಕೋಸ್ ಕೊಟ್ಟಂಗೆ ಇಂಜೆಕ್ಷನ್ ತಗೊಂಡು ಹೊರಗಡೆ ಬಂದು ಮಾಧ್ಯಮಗಳಲ್ಲಿ ದಿನನಿತ್ಯ 10-15 ಜನ ಅದನ್ನೇ ಹೇಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ನಿಜವಾದ ಬೇಸಿಕ್ ಇಶ್ಯೂಸ್ನ ಡೈವರ್ಟ್ ಮಾಡುವಂಥದ್ದಕ್ಕೆ ಒಂದು ತಂತ್ರವನ್ನು ನಿರಂತರವಾಗಿ ಬಳಸುವಂಥ ಕೆಲಸವನ್ನು BJPಯವರು ಮಾಡ್ತಾ ಇರುವಂಥದ್ದು ಇದೇನು ಮೊದಲನೇದಲ್ಲ, ಜನಸಾಮಾನ್ಯರಿಗೆ ಗೊತ್ತಿರುವಂಥ ವಿಚಾರ ಇದು. ಈಗ ಹಿಂದೆ 2023 ಅಸೆಂಬ್ಲಿ ಚುನಾವಣೆಗೆ ಈ ಹಿಜಾಬ್ ವಿಚಾರ, ಆಜಾನ್ ಕೂಗುವಂಥ ವಿಚಾರ, ಹಲಾಲ್ ಕಟ್ಟು, ಜಟ್ಕಾ ಕಟ್ಟು, ಆಮೇಲೆ ಮುಸ್ಲಿಂ ಸಮುದಾಯದ ಜನತೆಗೆ ಹಿಂದೂಗಳ ಜಾತ್ರೆಯಲ್ಲಿ ಅಂಗಡಿ ಇಟ್ಕೊಳ್ಳುವಂಥದ್ದಕ್ಕೆ ಅವಕಾಶ ಕೊಡದೇ ಇರುವಂಥದ್ದು, ಇದೆಲ್ಲ ನಾವು ಅವರೆಲ್ಲ ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿ ಟೋಟಲಾಗಿ ಅವ್ರ ಕೈ ಸುಟ್ಕೊಂಡಿರುವಂಥದ್ದು, ಅಪಮಾನ ಆಗಿರುವಂಥದ್ದು, ಮುಖಭಂಗ ಆಗಿರುವಂಥದ್ದು, ಜನಸಾಮಾನ್ಯರ ಮುಖಭಂಗ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು ನಮ್ಮ ಕಣ್ಣು ಮುಂದೆ ಇದೆ. ರಾಜಕೀಯ ಮಾಡುವಂಥ ಜನಸಾಮಾನ್ಯರಲ್ಲಿ ವಿಷ ಬೀಜ ಬಿತ್ತಿ ದ್ವೇಷವನ್ನು ಕಿಚ್ಚೆತ್ತೆಬ್ಬರಿಸಿ ರಾಜಕೀಯ ಮಾಡಿ ಅದರಿಂದ ಅಧಿಕಾರ ಪಡೆಯುವಂಥ ದುಸ್ಥಿತಿ congress ಪಕ್ಷಕ್ಕೆ ಇನ್ನೂ 500 ವರ್ಷ ಆದರೂ ಬರಲ್ಲ. ಯಾವ ಕಾರಣಕ್ಕೂ ನಾವು ಮಾಡಿಲ್ಲ, ಅದನ್ನು ಮಾಡುವಂಥ ಕೆಲಸವನ್ನು ಮಾಡಲ್ಲ. ನಿನ್ನೆ ಶ್ರೀರಂಗಪಟ್ಟಣದಲ್ಲಿ ಹನುಮನ ಜಯಂತಿ ಆಚರಣೆ ಸಂದರ್ಭದಲ್ಲಿ ಅವು ಯಾರೋ ಕಲ್ಲಡ್ಕ ಪ್ರಭಾಕರ್ ಅಂತೆ. BJPಯವರು ಕೇಂದ್ರದಿಂದ ಏನಾದರೂ ಎಕ್ಸ್ಟ್ರಾ ಸೂಪರ್ಫಿಷಿಯಲ್ ಕಾನ್ಸ್ಟಿಟ್ಯೂಷನ್ ಪವರ್ ಅವ್ರಿಗೆ ಏನಾದರೂ ಕೊಟ್ಟಿದ್ದಾರೆ ಅನ್ನೋ ಗೊತ್ತಿಲ್ಲ ನಮಗೆ. Who is this fellow, who is Kalladka Prabhakar? ನೇರವಾಗಿ ಅವರು ಕರೆಯನ್ನು ಕೊಡ್ತಾರೆ, ಹಿಂದೂಗಳು 4-4 5 ಜನ ಮಕ್ಕಳುಗಳನ್ನು ಹುಟ್ಟಿಸಿ ಅಂತ, ಮುಸ್ಲಿಮ್ಸು 30 ಜನ 30 ಮಕ್ಕಳು ಮಾಡ್ಕೊಂಡಿರುವಂಥದ್ರ ಬಗ್ಗೆ ಮಾತಾಡ್ತಾರೆ. ಆ ಸರ್ಕ್ಯೂಟ್ ಮೆರವಣಿಗೆ ಏನು ಆಚರಣೆ ಮಾಡಿದ್ರು ನಿನ್ನೆ, ಮಸೀದಿ ಒಳಗಡೆ ನುಗ್ಗಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾ congress ವತಿಯಿಂದ, KPCC ವತಿಯಿಂದ ನಾವು ಪತ್ರವನ್ನು ಬರಿತಾ ಇದ್ದೀವಿ. ಮೊದಲಿಗೆ ಆ ಜಿಲ್ಲಾ ಪೊಲೀಸ್ ಮತ್ತು ಜಿಲ್ಲಾ ಆಡಳಿತದ ವಿರುದ್ಧ ಒಂದು ಕ್ರಮವನ್ನು ಆಗಬೇಕು. ನೀವು ಹೆಂಗೆ ನೀವು ಜಾಮಿಯಾ ಮಸೀದಿ ಮುಂದ್ಗಡೆ ಹೋಗುವಂಥದ್ದಕ್ಕೆ, ಒಳಗಡೆ ನುಗ್ಗುವಂಥದ್ದಕ್ಕೆ ಏನು ಅವರೇನು ಪ್ರಯತ್ನ ಮಾಡಿ ಒಂದು ಕಮೋಷನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಮಾಡಿದ್ರು, ಅದಕ್ಕೆ ಅನುಮತಿ ಹೆಂಗೆ ಕೊಟ್ರಿ? ಎಲ್ಲಿ ಅವಕಾಶ ಇದೆ? ಕೆಲವರು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ಗಳು, DCಗಳು, ತಹಶೀಲ್ದಾರ್ಗಳು, ACಗಳು ಇನ್ನೂ karnataka ದಲ್ಲಿ BJP ಸರ್ಕಾರನೇ ಇದೆ ಅಂತ ಅನ್ನುವಂಥ ಮೈಂಡ್ ಸೆಟ್ಟಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು ದುರಂತದ ಸಂಗತಿ. ಈ ಅಧಿಕಾರಿಗಳ ವರ್ಗ ಮಂಡ್ಯ ಜಿಲ್ಲೆನಲ್ಲಿ ಏನು ಶ್ರೀರಂಗಪಟ್ಟಣದಲ್ಲಿ ನಿನ್ನೆ ದಿವಸ ಹನುಮ ಜಯಂತಿ ವಿಚಾರದಲ್ಲಿ ಒಂದು ಸರ್ಕ್ಯೂಟ್ ಯಾತ್ರೆ ಅಂತ ಮಾಡಿದ್ದಾರೆ. ಅದೇ ಮೊಟ್ಟ ಮೊದಲಿಗೆ ನಾನು ಕೇಳ್ತಾ ಇರೋದು, ಹನುಮ ಜಯಂತಿನ ಆಚರಣೆ ಮಾಡುವಂಥದ್ದು ನಾವು ಕೇಳಿದ್ದೀವಿ. ಸರ್ಕ್ಯೂಟ್ ಯಾತ್ರೆ ಎಲ್ಲ ಜಿಲ್ಲೆಗಳಿಂದ ಪ್ರಮುಖವಾಗಿ ಕರಾವಳಿ ಪ್ರದೇಶದಿಂದ ಒಂದಷ್ಟು RSS 90% ಅಲ್ಲಿ ವರ್ಕರ್ಸ್ ಇದ್ದಿದ್ದು RSSನವರು. RSSನವರು ಈ ಕೆಂಪು ಶಾಲು ಹಾಕ್ಕೊಂಡು ಸರ್ಕ್ಯೂಟ್ ಯಾತ್ರೆ ಅಂತ ಜಮ್ಮಾ ಮಸೀದಿ ಏನಿದೆ, ಜಮಾಯ ಮಸೀದಿ ಏನಿದೆ ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ, ಆ ಸುತ್ತನೇ ಒಂದು ಸರ್ಕ್ಯೂಟ್ ಯಾತ್ರೆ ಮಾಡಿದ್ದಾರೆ. ಸರ್ಕ್ಯೂಟ್ ಯಾತ್ರೆ ಮಾಡುವಂಥದ್ದಕ್ಕೆ ನೀವು ರೂಟನ್ನ ಕೊಟ್ಟಿಲ್ವಾ? ಹೆಂಗೆ ಅಲೋ ಮಾಡಿದ್ರಿ ನೀವು? How this police commissioner, I mean superintendent of police has given the permission for these people to have this circuit yatra? 1700 ಜನ ಪೊಲೀಸ್ನವ್ರು ಇಟ್ಕೊಂಡು ಏನು ಕೆಲಸ ಮಾಡ್ತಾಯಿದ್ರಿ ನೀವು ಪೊಲೀಸ್ನವರು? ಯಾರ ಅನುಮತಿಯನ್ನು ತಗೊಂಡಿದ್ರಿ? ಎದೆಂಗೆ ನೀವು ಅಲೋ ಮಾಡಿದ್ರಿ? ಅದರ ಉದ್ದೇಶ ಏನಾಗಿತ್ತು? ಕಲ್ಲಡ್ಕ ಪ್ರಭಾಕರ್ ಯಾರು? How you can give open statement like this? ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಇಲ್ಲಿವರೆಗೂ ಪೊಲೀಸು? ಯಾಕೆ ಕ್ರಮವನ್ನು ಜರುಗಿಸಿಲ್ಲ? ಯಾಕೆ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಕೊಟ್ಟಿದ್ದಾರೆ ಅವನು ಕಲ್ಲಡ್ಕ ಪ್ರಭಾಕರ್ಗೆ? ಅವ್ನು ಯಾರೋ ಸೂಲಿಬೆಲೆ, ಅವ್ರು ಯಾರು? ಅರೆ BJP ಮುಖಂಡರುಗಳು, BJP RSS ಮುಖಂಡರುಗಳಾದರೆ ಅದು ನಿಮ್ಮ ವ್ಯಾಪ್ತಿನಲ್ಲಿ ನೀವೇನು ಮಾಡಬೇಕು ಅದನ್ನು ಮಾಡ್ಕೊಳ್ಳಿ. ಸಮುದಾಯದ ನಡುವೆ ಬೆಂಕಿ ಹತ್ತಿಸುವಂಥದ್ದಕ್ಕೆ, ನೀವು ಕಿಡಿ ಹತ್ತಿಸುವಂಥದ್ದಕ್ಕೆ ಓಪನ್ನಾಗಿ ಅವ್ರು ಚಾಲೆಂಜ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಪೊಲೀಸ್ನವರು ಇಲ್ಲಿವರೆಗೂ ಒಂದು ವಾರ್ನ್ ಮಾಡಿಲ್ಲ, ಒಂದು ನೋಟಿಸ್ ಕೊಟ್ಟಿಲ್ಲ, ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. Siddaramaiah ನವ್ರಿಗೆ ತೊಡೆ ತಡ್ತಾರೆ ಅವ್ರು ಯಾರೋ ಕಲ್ಲಡ್ಕ ಪ್ರಭಾಕರ್ ಅವರು.
ಹಾಕ್ಸಿ ನೋಡೋಣ, ಹಿಜಾಬ್ ವಾಪಸ್ ತಗೊಳ್ಳಿ ನೋಡೋಣ ಅಂತ. ಇನ್ನಿಡೀ ರಾಜ್ಯಾದ್ಯಂತ 1.5 ಕೋಟಿ ಮಕ್ಕಳಿದ್ದಾರೆ, ಸ್ಕೂಲ್ ಮಕ್ಕಳು, ಅವ್ರಿಗೆಲ್ಲ ನೀವು ಕೇಸರಿ ಶಾಲ್ ಹಾಕ್ಸ್ತೀರಾ? ಕೇಸರಿ ಶಾಲ್ ಹಾಕ್ಸ್ಬಿಟ್ಟು ಮಾಡಿ ಮತ್ತೆ ನೋಡೋಣ, ನಿಮ್ಗೆ ತಾಕತ್ತಿದ್ರೆ ಮಾಡಿ ಅಂತ ಹೇಳಿದ್ರೆ, ನಿಮಗೆ ತಾಕತ್ತಿದ್ರೆ ಮಾಡಿಸಿ. ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ KPCC ವತಿಯಿಂದ, ಏನು ಹಿಜಾಬ್ ವಿಚಾರ ಸುಪ್ರೀಂ ಕೋರ್ಟಲ್ಲಿದೆ, ಅದರ ಆಗು ಹೋಗುಗಳನ್ನು ಪರಿಶೀಲನೆ ಮಾಡಿದ ನಂತರ ವಾಪಸ್ ತಗೊಳ್ಳುವಂಥದ್ದಕ್ಕೆ ಅವಕಾಶ ಇದ್ದರೆ 100ಕ್ಕೂ 100ರಷ್ಟು ವಾಪಸ್ ತಗೋತೀವಿ. ಹಿಜಾಬ್ಗೂ ಬುರ್ಕಾಗೂ ವ್ಯತ್ಯಾಸಗಳಿದಾವೆ ಸ್ವಾಮಿ. ಮಾಧ್ಯಮಗಳಲ್ಲಿ ನಾನು ಗಮನಿಸ್ತಾ ಇದ್ದೀನಿ, ಹಿಜಾಬ್ ಅಂದ ತಕ್ಷಣ ಬುರ್ಕಾನ ಮಾತ್ರ ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. Burqa is totally different. Nobody has encourage burqa. Only scarf, ತಲೆಗೆ ಹಾಕುವಂಥ ಒಂದು ಸ್ಕ್ರಾಪ್, ಅದು ಸ್ಕಾರ್ಪನು ಕೂಡ ಆ ಯೂನಿಫಾರ್ಮ್ ಕಲರಲ್ಲೇ ಇರುತ್ತೆ. ವೈಟ್ ಕಲರ್ ಯೂನಿಫಾರ್ಮ್ ಇದ್ದರೆ ವೈಟ್ ಕಲರ್ ಸ್ಕಾರ್ಪ್ ಹಾಕತ್ತಾರೆ. ಅದಿರಲಿ, ಅದು ಚರ್ಚೆ ಮಾಡುವಂಥದ್ದು ಬೇಡ. ನಾವು we are not interested in going for argument. Siddaramaiah ನವರು ಅದು ಕೊಟ್ಟಂಥ ಹೇಳಿಕೆಯನ್ನು ತಿರುಚಿ ದಿನನಿತ್ಯ ಇಡೀ ದೇಶದಲ್ಲಿ ಆಗ್ತಾ ಇರುವಂಥ ಅನಾಹುತಗಳನ್ನು ಬಿಟ್ಟು ಇದ್ರ ಬಗ್ಗೆನೇ ಚರ್ಚೆ ನಡೀತಾ ಇರುವಂಥದ್ದು ದುರ್ದೈವದ ಸಂಗತಿ
ಸರ್, ಅಂದರೆ ಮಂಡ್ಯದಲ್ಲಿ ಪೊಲೀಸ್ನವ್ರು ಫೇಲ್ಯೂರ್ ಅಂತನಾ?
ಅಲ್ಲ. ಇದು ಕಾಣಿಸ್ತಾ ಇದೆಯಲ್ಲ, ನಿನ್ನೆ ದಿವಸ ಮಸೀದಿ ಒಳಗಡೆ ನುಗ್ಗಿ ಕಲ್ಲೊಡೆದು ಏನಾದರೂ ಅನಾಹುತ ಮಾಡಿ ದೇಶಾದ್ಯಂತ ಹಿಂದೂ ಮುಸ್ಲಿಮ್ಸ್ನ ಗಲಾಟೆ ಸೃಷ್ಟಿ ಮಾಡುವಂಥದ್ದಕ್ಕೆ ನಿನ್ನೆ ಒಂದು ಹುನ್ನಾರ ಆಗಿತ್ತು.
ಅಲ್ಲ, ನೀವೇ ಫೇಲ್ಯೂರ್ ಅಂತನಾ? ಇದು ಪೊಲೀಸ್ ಫೇಲ್ಯೂರ್ ಅಲ್ಲಿ.
I am asking the police, how come you have given the permission to have close circuit yatra? Jama ಮಸೀದಿ ಮುಂದೆ ಸುತ್ತನೂ ತಿರುಗುವಂಥದ್ದು ಒಂದು ಯಾತ್ರೆ ಅದು. ಅದೇ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಿ ಎಂಡಾಗುವಂಥದ್ದು ನಾವು ಕಂಡಿದ್ದೀವಿ. ಆ ಮಸೀದಿ ಸುತ್ತನೇ ಸುತ್ತುವಂಥ ಕೆಲಸ, ಕಲ್ಲೊಡೆಯುವಂಥ ಕೆಲಸ, ಮತ್ತೊಂದು ಇನ್ನೊಂದು ಒಳಗಡೆ ನುಗ್ಗುವಂಥ ಕೆಲಸ ಮಾಡುವಂಥದ್ದಕ್ಕೆ ನೀವು ಎಲ್ಲಿ ಹೆಂಗೆ ಅವಕಾಶವನ್ನು ಕೊಟ್ರಿ ಪೊಲೀಸ್ನವರು? ಅಂದರೆ ಪೊಲೀಸ್ ಊರಿಲ್ಲ ಅಲ್ಲಿ, ಬರೀ ಮಸೀದಿ ಸುತ್ತನ ಸರ್ಕ್ಯೂಟ್ ಯಾತ್ರೆ ಅಂತ ಹೊಸದಾಗ ಒಂದು ಹೆಸರು ಕೊಟ್ಟಿದ್ದೀರಿ ನೀವು.
ಅದು ಊರು ಇಲ್ಲ ಅಲ್ಲಿ, ಬರೀ ಮಸೀದಿ ಮಾತ್ರ.
How this can happen? Where is the instruction? IPS officer, whether you are being completely controlled by government of India or Amit Shah, or you are working under Karnataka state government? ಪ್ರಶ್ನೆ ಆಗಬೇಕು. ನನ್ನ ವ್ಯೂನಲ್ಲಿ ನಾವು ಇದು ಸೀರಿಯಸ್ ಆಗಿ ಸರ್ಕಾರ ಪರಿಗಣಿಸಬೇಕು. ಅಲ್ಲಿನ SP ಮತ್ತು DCಗೆ ಡೆಫಿನೆಟಾಗಿ ಮಾಹಿತಿ ನಮ್ಮ ಇದನ್ನು ಕೇಳಬೇಕು, they have to clarification ಕೇಳಬೇಕು.
clarification.
ಏನು ಅದು ಯಾಕೆ ಅದು ಆ ರೀತಿ ಆಗುತ್ತೆ ಅನ್ನೋ ಆಯಿತು ಅನ್ನುವಂಥದ್ದು ಕೇಳಬೇಕು, ಸರ್ಕಾರ ಕೇಳಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಎರಡನೇದು, ಈ PralhadJoshi ಅಂತ ಕೇಂದ್ರ ಮಂತ್ರಿ, ಪಾಪ ಅವ್ರು ಅನ್ಕೊಂಡವರೇ ಇಡೀ ಪ್ರಪಂಚದಲ್ಲಿ ನಾನು ಒಬ್ಬನೇ ಬುದ್ಧಿವಂತ ಅಂತ. ಈ PralhadJoshi ಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ, ರಾಜ್ಯ ಸರ್ಕಾರದ ಜನತೆಯ ಬಗ್ಗೆ ಏನಾದರೂ ಕಿಂಚಿತ್ತು ಕಾಳಜಿ ಇದ್ದರೆ, ಪ್ರತಿ ಬಾರಿ ನಾವು ಮೀಡಿಯಾದಲ್ಲಿ ಗಮನಿಸ್ತಾ ಇರ್ತೀವಿ, narendramodi ಯವರು ಪಕ್ಕದಲ್ಲೇ ರೈಟ್ ಹ್ಯಾಂಡ್ ಸೈಡಲ್ಲಿ ಹೋಗ್ತಾ ಇರುವಂಥ ಒಬ್ಬ ವ್ಯಕ್ತಿ, narendramodi ಯವರು ಕ್ಲೋಸ್ ಇರ್ಬೋದು, parliamentary affairs minister, coal minister, ನಮ್ಮ ರಾಜ್ಯದಿಂದ ರೆಪ್ರೆಸೆಂಟ್ ಮಾಡುವಂಥ ವ್ಯಕ್ತಿ. ನಿಮ್ಮ ಯೋಗ್ಯತೆಗೆ ಯಾವತ್ತಾದ್ರೂ karnataka ದ ಜನರ ಸಮಸ್ಯೆಗಳ ಬಗ್ಗೆ ಯಾವತ್ತಾದರೂ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಿರುವಂಥದ್ದಾಗಲಿ, ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿರುವಂಥದ್ದಾಗಲಿ, ಅಟ್ಲೀಸ್ಟ್ ಮಾಧ್ಯಮದ ಮುಂದೆ ಬಂದು ಹೇಳಿರುವಂಥದ್ದು ನಾನಂತೂ ನೋಡಿಲ್ಲ. Siddaramaiah ನವ್ರನ್ನ ಮುಟ್ಟಾಳ್ Siddaramaiah ಅಂತ ಕರಿತೀಯ ನೀನು. Siddaramaiah ನವ್ರನ್ನ ಒಬ್ಬರು ಮುಟ್ಟಾಳ Siddaramaiah ಅಂತ ಕರಿತೀರಿ ನೀವು ಹಿಜಾಬ್ ವಿಚಾರದಲ್ಲಿ. ನಿಮ್ಮ ಯೋಗ್ಯತೆಗೆ 35,000 ಕೋಟಿ ಬರಗಾಲದಿಂದ ಆಗಿರುವಂಥ ನಷ್ಟ ಸೆಪ್ಟೆಂಬರ್ ಅಕ್ಟೋಬರ್ ಎಂಡ್ವರೆಗೂ ಒಂದು ಪೈಸಾ ಕೊಡಿಸುವಂಥ ಕೆಲಸವನ್ನು ಮಾಡಿದ್ರ ನೀವು PralhadJoshi ಅವರೇ? You claim yourself that you are most influential, more influential person in BJP. ಯಾಕೆ ನೀವು ಮಾಡಲಿಲ್ಲ? ಯಾಕೆ ಮಾಡ್ತಾ ಇಲ್ಲ? ಏನು ಸಮಸ್ಯೆ ಏನು? ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ? ಮಹದಾಯಿ ಬಗ್ಗೆ ಯಾವತ್ತಾದರೂ ಮಾತಾಡಿದ್ದೀರಾ PralhadJoshi ಅವರೇ? ಕೃಷ್ಣ ಮೇಲ್ದಂಡೆ ಬಗ್ಗೆ ಯಾವತ್ತಾದರೂ ಮಾತಾಡಿದ್ದೀರಾ? ನಿಮ್ಮ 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 ಕಡೆ ಇರುವಂಥ ಸಮಸ್ಯೆಗಳ ಬಗ್ಗೆ ನಾನು ಕೇಳ್ತಾ ಇದ್ದೀನಿ. ಕೃಷ್ಣ ಮೇಲ್ದಂಡೆ ಬಗ್ಗೆ ಮಾತಾಡಿದ್ದೀರಾ? ಅಪ್ಪರ್ ಕೃಷ್ಣ ಬಗ್ಗೆ ಮಾತಾಡಿದ್ದೀರಾ? ಆಲ್ಮಟ್ಟಿ ಬಗ್ಗೆ ಮಾತಾಡಿದ್ದೀರಾ? ಮೇಕೆದಾಟು ಬಗ್ಗೆ ಮಾತಾಡಿದ್ದೀರಾ? ರಾಜ್ಯದ ಇವತ್ತಿನ ಪರಿಸ್ಥಿತಿ ಬಗ್ಗೆ ಮಾತಾಡಿದ್ದೀರಾ? ನರೇಗಾಗೆ 8,000 ಕೋಟಿ ಬಾಕಿ ಉಳಿಸ್ಕೊಂಡಿದ್ದೀರಲ್ಲ, ನಾಚಿಕೆ ಆಗಲ್ವಾ? karnataka ದಿಂದ GST 40,000 ಕೋಟಿ ಕೊಡಬೇಕಲ್ಲ, ನಾಚಿಕೆ ಆಗಲ್ವಾ? 15th finance ಕಮಿಷನಿಂದ 5,695 ಕೋಟಿ ಬಾಕಿ ಉಳಿಸ್ಕೊಂಡಿದ್ದೀರಲ್ಲ, ನಾಚಿಕೆ ಆಗಲ್ವಾ karnataka ಕ್ಕೆ? ನಿಮ್ಮ ಏನು ನೀವು ಹೇಳ್ತಾ ಇದ್ದೀರಲ್ಲ BJPಯವರು, Siddaramaiah ನವರ ಅಪ್ಪನ ಮನೆ ಅಂತ ತಗೊಂಬಂದು ಕೊಡ್ತಾವ್ರ ಗ್ಯಾರಂಟಿ ಸ್ಕೀಮ್ಗಳಿಗೆ, ನಿಮ್ಮ ಅಪ್ಪನ ಮನೆ ಅಂತ ಕೊಡ್ತಾ ಇದ್ದೀರಾ ನಿಮ್ಮ ದುಡ್ಡ? ಈ ದುಡ್ಡು ನಮ್ಮ ದುಡ್ಡು ರೀ, ನಾವು ನಮ್ಮ karnataka ದ ಜನತೆ ಕೊಟ್ಟಂಥ ದುಡ್ಡದು ಟ್ಯಾಕ್ಸ್ ಮೂಲಕ. ಆ ದುಡ್ಡನ್ನು ನೀವು ಪ್ರತಿ ರಾಜ್ಯಗಳಿಗೆ ವಾಪಸ್ ಕೊಡಬೇಕು 42% ಥರ. ಎಲ್ಲಿ ಕೊಡ್ತಾ ಇದ್ದೀರಿ? 4.5 ಲಕ್ಷ ಕೋಟಿ ಒಂದು ವರ್ಷಕ್ಕೆ ನಮ್ಮ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇರುವಂಥದ್ದು ಎಲ್ಲ ವಿಧದ ಟ್ಯಾಕ್ಸ್ಗಳಿಂದ. ಎಷ್ಟು ವಾಪಸ್ ಕೊಟ್ಟಿದ್ದೀರಿ ಇಂಥವರೆಗೂ? ಒಂದು ವರ್ಷಕ್ಕೆ 50,000 ಕೋಟಿ ವಾಪಸ್ ಕೊಡ್ತಾ ಇದ್ದೀರಿ. ಎಷ್ಟು ಕೊಡಬೇಕಾಗಿತ್ತು? 2,20,000 ಕೋಟಿ ಕೊಡಬೇಕು ನೀವು ವಾಪಸ್ ನಮಗೆ. ಇದ್ರ ಬಗ್ಗೆ ಯಾವತ್ತಾದರೂ ಮಾತಾಡ್ತಾ ಇದ್ದೀರಾ PralhadJoshi ಅವರೇ? ನಿಮ್ಮ ಕತೆ ಮುಗೀತು. Your term is coming to an end, I am telling you. ಯಾವ ಕಾರಣಕ್ಕೂ ನೆಕ್ಸ್ಟು 2024 ಪಾರ್ಲಿಮೆಂಟ್ ಚುನಾವಣೆಗೆ ನೀವು ಸೋಲ್ತೀರಾ. 2 ಲಕ್ಷ ಹಂತದಲ್ಲಿ ನಮ್ಮ ಜಗದೀಶ್ ಶೆಟ್ಟರ್ ಅವರೇ ಸೋಲಿಸ್ತಾರೆ ನಿಮ್ಮನ್ನು. Jagadish Shettar is going to be a candidate for you, against you, no doubt. ನೀವು ಲಿಂಗಾಯತ ಸಮುದಾಯನ ಒಡೆದು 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 ಪೀಸ್ ಮಾಡಾಕ್ಬಿಟ್ರಿ. ಈಗ ಎಲ್ಲೋ ಒಂದು ಈ ವಿಚಾರದಲ್ಲಿ ಇನ್ನು ಆ ಜಾತಿ ಗಣತಿ ಬಗ್ಗೆ ವರದಿನೇ ಬಂದಿಲ್ಲ ಹೊರಗಡೆ. ಆ ಎಕ್ಸ್ಟೆನ್ಷನ್ ಕೊಟ್ಟಿದ್ದೀವಿ ಜನವರಿ ಎಂಡ್ವರೆಗೂ ಇವ್ರಿಗೆ, ಹೆಗ್ಡೆ ಅವ್ರಿಗೆ, ಜಯಪ್ರಕಾಶ್ ಹೆಗ್ಡೆ ಅವರ ನೇತೃತ್ವ ಹಿಂದುಳಿದ ವರ್ಗದ ಆಯೋಗಕ್ಕೆ.
ಹೌದು, ನೇಮಕ ಅವರೇ ಮಾಡಿ.
ಅವ್ರು ಅವ್ರನ್ನ ನೇಮಕ ಮಾಡಿದ್ದು ನಾವಲ್ಲ, BJPಯವರು ನೀವೇ ನೇಮಕ ಮಾಡಿದ್ದು. ನಿಮಗೆ ಜಾತಿ ಗಣತಿ ವಿಚಾರದಲ್ಲಿ ಸಂಶಯ ಇದ್ದಿದ್ದರೆ, ಸಮಸ್ಯೆ ಇದ್ದಿದ್ದರೆ ನೀವು ಆವಾಗಲೇ ಕ್ಯಾನ್ಸಲ್ ಮಾಡಬೇಕಾಯ್ತು. ಜಾತಿ ಗಣನೆ ಬೇಕಾಗಿಲ್ಲ ಅಂತ ನೀವು 4 ವರ್ಷ ಇದ್ರಲ್ಲ ಸ್ವಾಮಿ, ಕಿತ್ತು ಬಿಸಾಕಬೇಕಾಗಿತ್ತು. ಈಗ ನೀವು ಒತ್ತಾಯ ಮಾಡ್ತಾಯಿದ್ದೀರಿ ಒಂದು ಕಡೆ, ಇನ್ನೊಂದು ಕಡೆ ಆ ರಿಪೋರ್ಟಲ್ಲಿ ಸುಮ್ಮನೆ ಏನೋ ಊಹಾಪೋಹಗಳಲ್ಲಿ ನೀವು ತೇಲ್ತಾ ಇದ್ದೀರಿ. ಅದರಲ್ಲಿ ಲಿಂಗಾಯತ್ ಸಮುದಾಯದ ಸಂಖ್ಯೆನ ಕಮ್ಮಿ ಮಾಡಿಬಿಟ್ಟವ್ರೆ, ಒಕ್ಕಲಿಗ ಸಮುದಾಯದ ಸಂಖ್ಯೆನ ಕಮ್ಮಿ ಮಾಡಿಬಿಟ್ಟಿದ್ದಾರೆ, ಇನ್ನೇನೋ ಮಾಡಿಬಿಟ್ಟಿದ್ದಾರೆ. ಎಲ್ಲಿದೆ ವರದಿ? ಎಲ್ಲಿದೆ ರೀ? ಯಾಕೆ ಇಲ್ಲಿ ಮಿಸ್ಲೀಡ್ ಮಾಡ್ತಾಯಿದ್ದೀರಿ ಜನಗಳಿಗೆ? ಅಂದರೆ Siddaramaiah ನವ್ರಿಗೆ, DKShivakumar ಅವ್ರಿಗೆ, congress ಪಕ್ಷದ ನಾಯಕರುಗಳಿಗೆ ನಿಮಗೆ ರಿಪ್ಲೈ ಕೊಡುವಂಥದ್ದೇ ಒಂದು ವೃತ್ತಿನ. ಬೆಳಗ್ಗಿನ ಸಾಯಂಕಾಲದವರೆಗೂ ಜನಸಾಮಾನ್ಯರನ್ನ ಕಷ್ಟ ಕೇಳುವಂಥದ್ರಲ್ಲಿ ನಾವು ತಲ್ಲೀನರಾಗಿದ್ದೀವಿ. ನಿಮ್ಮ ಈ ಸಣ್ಣ ಸಣ್ಣ ಸ್ಟೇಟ್ಮೆಂಟ್ಗಳ ಬಗ್ಗೆ Reaction ಕೊಡುವಂಥ ವ್ಯವಸ್ಥೆ congress ಪಕ್ಷದಲ್ಲಿ ನಾವು ಕೆಲಸ ಮಾಡ್ತೀವಿ. We are working for the people, ಆಮೇಲೆ then talking. ನಿಮ್ಮದು ಬರೀ ಟಾಕಿಂಗ್ ಅಷ್ಟೇ, ನೋ ವರ್ಕಿಂಗ್ ಅಟ್ ಆಲ್. ನೀವು ಜಾತಿ ಗಣತಿ ವಿಚಾರವಾಗಿ ದಿನನಿತ್ಯ ಅದನ್ನ ಬರೀ ಸುಳ್ಳು ಹೇಳ್ಕೊಂಡು ತಿರುಗುವಂಥ ಕೆಲಸವನ್ನು ಮಾಡ್ತಾ ಇದ್ದಲ್ಲ, ಸಮಸ್ಯೆ ಏನು? ವರದಿ ಕೊಡಲಿ ಸ್ವಾಮಿ, ಆಮೇಲೆ it will be open for public. There will be debate on that issue. In case if people are not interested to accept that report, then automatically government will reject. There is nothing wrong in that. ಪ್ರತಿಯೊಂದಕ್ಕೂ Siddaramaiah ನವ್ರನ್ನ ಯಾಕೆ ಮೇಲೆ, Siddaramaiah ನವ್ರ ಮೇಲೆ ಯಾಕೆ ಗೂಬೆ ಕೂರಿಸ್ತಾ ಇದ್ದೀರಿ? ಮಾತೆತ್ತರೆ Siddaramaiah ನವರೇ ಪ್ರಮುಖವಾದ ಟಾರ್ಗೆಟ್ ನಿಮಗೆ. ಎಲ್ಲವನ್ನೂ ಬರೀ Siddaramaiah ನವ್ರ ಬಗ್ಗೆ ಮಾತಾಡೋದು, DKShivakumar ಬಗ್ಗೆ ಮಾತಾಡೋದು, ಇದೇ ಆಗೋಯ್ತಲ್ಲ ನಿಮ್ಮ ಯೋಗ್ಯತೆಗೆ. ಜನರು ಕಷ್ಟದಲ್ಲಿದ್ದಾರೆ ರೀ, ಎಲ್ಲ ಸೇರಿ ಕೆಲಸ ಮಾಡೋಣ. ಮುಂದಿನ ಚುನಾವಣೆ 2028ಕ್ಕಿರೋದು. ಅವ್ರು ಯಾರೋ ಇನ್ನೊಬ್ಬರು ಪಾಪ BJP ಜೊತೆ ಸೇರ್ಕೊಂಬಿಟ್ಟು ಕುಮಾರಸ್ವಾಮಿಯವರು ಹತಾಶರಾಗಿ ಬಿದ್ದೇ ಓದ್ತದೆ, ಡೇಟು ಫಿಕ್ಸ್ ಮಾಡ್ತಾರೆ.
ಮೈ ಮೇಲೆ ಚೇಳು ಬಿಟ್ಕೊಂಡು
ಹಾಂ, ಮೈ ಮೇಲೆ ಚೇಳು ಬಿಟ್ಕೊಂಡಂಗೆ ಆಡ್ಕೊಂಡು ಬಿದ್ದೇ ಓದ್ತದಂದ್ರೆ ಸರ್ಕಾರ ಅದು ಎಲ್ಲಿ ಬಿದ್ದು ಓದ್ತದೆ, ಎಲ್ಲಿ ಓದ್ತದೆ, ಏನು ಓದ್ತದೋ ಒಂದು ಅರ್ಥ ಆಗ್ತಾಯಿಲ್ಲ. ಯಾರೋ ಎಲ್ಲ ಒಂದಷ್ಟು ಬುಡ್ಬುಡ್ಕಿ ದಾಸ್ತಿಗಳು ಸೇರ್ಕೊಂಬಿಟ್ಟು BJPನ ದಿನ ಬೆಳಗ್ಗೆ ಎದ್ದರೆ ಮಾಧ್ಯಮದವ್ರು ಹೋಗಿ ಆ ಲೋಗೋ ಹಿಡಿದ ತಕ್ಷಣ ಪಾಪ ಎಲ್ಲ ಪೂರ್ತಿ ವೀರರಾಗ್ಬಿಡ್ತಾರೆ. ವೀರರು ಎಂಥ ದುರಂತ ಅಂದರೆ, BJP ಮನೆಯಲ್ಲಿ ಏನೋ ಸತ್ತೋಗಿದೆ, ದೊಡ್ಡದು ವಾಸನೆ ಬರ್ತಾಯಿದೆ, ಮೂರು ಮೂರು ಬೀದಿಗೆ ವಾಸನೆ ಹೊಡಿತಾ ಇದೆ. ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಅವರು ಅಶೋಕ್ ಅವರು ವಿರೋಧ ಪಕ್ಷ ನಾಯಕರಂತ ಪಾಪ ಅವ್ರಿಗೆ ಡೈಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಏನಾದರೂ ವಿಚಾರ ಇದ್ದರೆ ಪ್ರೆಸ್ ಮೀಟ್ ಮಾಡಲಿ, ಒಪ್ಕೊಳ್ಳೋಣ. ಆ ಸೆಷನ್ ನಡೀತಾ ಇದ್ದಾಗ ಒಂದು ಸಬ್ಜೆಕ್ಟ್ ಅದ್ರ ಬಗ್ಗೆ ಮಾತೇ ಆಡಲಿಲ್ಲ. ಇಲ್ಲಿ ಹೊರಗಡೆ ಪ್ರೆಸ್ ಮೀಟಿಗೆ ಬರೋದು, ಪ್ರೆಸ್ ಮುಂದೆ ಬರೋದು, ಇನ್ನೇನೋ ಬಾಯಿಗೆ ಬಂದಂಗೆಲ್ಲ ಏನೇನೋ ಮಾತಾಡೋದು, ಆ ಸಬ್ಜೆಕ್ಟ್ ಬಗ್ಗೆ ಒಂಚೂರು ಮಾತಾಡೋದಲ್ಲ. ಅರೆ, ನಿಮಗೆ ನಿನ್ನೆ ದಿವಸದಿಂದ ನೀವು ಏನು ನಿಮ್ಮ BJP ಒಳಗಡೆ ಒಂದಷ್ಟು ಪದಾಧಿಕಾರಿಗಳ ನೇಮಕ ಮಾಡ್ಕೊಂಡಿದ್ದೀರಲ್ಲ, ಅದಕ್ಕೆ ಅದು ಹತ್ತಿ ಉರಿತಾ ಇದಲ್ಲ ಸ್ವಾಮಿ.
ಪದಾಧಿಕಾರಿ
ಹತ್ತಿ ಉರ್ಕತ್ತಾ ಇದ್ದಾರೆ ನಿಮ್ಗೆ Yatnal ಅವರು, senior most MLA, leader of BJP is claiming this the second part of KGP ಅಂತ ಹೇಳ್ತಾರೆ ಅವರು. KGP 2 ಇದು, KGP 1 ಆಯಿತು, KGP 2 next ಮುಂದಿನ ದಿನಗಳಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದು ಅದು KGP 3 ಆಗಿರುತ್ತೆ ಅಂತ ಅವ್ರು ಹೇಳ್ತಾರಲ್ಲ, ಅದಕ್ಕೆ ಉತ್ತರ ಕೊಡ್ರಿ. ನಮಗೆ ಯಾಕೆ ಉತ್ತರ ಕೊಡ್ತೀರಿ? ನಮ್ಮನ್ನು ಯಾಕೆ ನೀವೇ ಪ್ರಶ್ನೆ ಕೇಳ್ಕೊಳ್ಳೋದು, ನೀವೇ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ. ಅದು ಈಗ ನಮ್ಮ ಭಾಗದ ಹೀರೋ ಮಿಸ್ಟರ್ pratapsimha ಪಾಪ ಕಾಣೆ ಆಗ್ಬಿಟ್ಟಿದ್ರು. ಮೂರು ಜನ, ಮನೋರಂಜನ್, ಶರ್ಮಾ ಮತ್ತು ಝಾ, ಅವ್ರು ಮೂರು ಜನ ಜೊತೆನೂ ಭಾಳ ಒಡನಾಟ ಇಟ್ಕೊಂಡಿರುವಂಥ ವ್ಯಕ್ತಿ. ನಾನು ಇದು 5ನೇ ಬಾರಿನೋ 6ನೇ ಬಾರಿನೋ ನಾವು ನಮ್ಮ ಅಧ್ಯಕ್ಷರುಗಳು ಸೇರಿ ಮಾಧ್ಯಮಗಳ ಮುಂದೆ ಹೇಳ್ತಾ ಇರೋದು. ಇವರೆಲ್ಲರೂ they were all the part of Pratap Simha's IT team. ITನಲ್ಲಿ ಅವ್ರಿಗೋಸ್ಕರ ಕೆಲಸ ಮಾಡಿದ್ದಂಥವ್ರು ಅಂತ ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ, ಈಗಲೂ ಹೇಳ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲೂ ಹೇಳ್ತೀವಿ. ಅದನ್ನು ಪ್ರೂವ್ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಇಲ್ಲಿವರೆಗೂ ಅವರು ಈ ಅಲಿಗೇಷನ್ಸ್ ಬಗ್ಗೆ ಮಾತಾಡಲಿಲ್ಲ. ನಾನೇ ಪ್ರೆಸ್ ಮೀಟಲ್ಲಿ ಮಾಧ್ಯಮಗಳ ಮುಂದೆ ಬಂದು ನಾನೇನಾದರೂ ತಪ್ಪು ಮಾಡಿದರೆ ಚಾಮುಂಡಿ ಬೆಟ್ಟದಲ್ಲಿರುವಂಥ ಚಾಮುಂಡೇಶ್ವರಿ ತಾಯಿ ನೋಡ್ಕತ್ತಾರೆ, 2024ರಲ್ಲೂ ಚಾಮುಂಡೇಶ್ವರಿ ತಾಯಿನೇ ನೋಡ್ಕತ್ತಾರೆ. ಎಸ್, 2023ರಲ್ಲೂ ಚಾಮುಂಡೇಶ್ವರಿ ತಾಯಿನೇ ನೋಡ್ಕೊಂಡಿದ್ದು. ಅಕ್ಕಪಕ್ಕದ ಕಾನ್ಸ್ಟಿಟ್ಯೂನ್ಸಿ, ವರುಣಾ ಕಾನ್ಸ್ಟಿಟ್ಯೂನ್ಸಿಗೆ ಬಂದು ಏನೆಲ್ಲ ಮಾಡ್ದಪ್ಪ, Siddaramaiah ಸಾಹೇಬ್ನ 46,000 ಲೀಡಲ್ಲಿ ಗೆಲ್ಲಿಸಿದ್ದು ಚಾಮುಂಡೇಶ್ವರಿ ತಾಯಿನೇ. 2024ರಲ್ಲೂ ಚಾಮುಂಡೇಶ್ವರಿ ತಾಯಿ ನೋಡ್ಕತ್ತಾರೆ. ಅದಿರಲಿ ಒಂದು ಕಡೆ, ಚುನಾವಣೆ ಬಗ್ಗೆ ಮಾತಾಡುವಂಥದ್ದು ಬೇಡ. ನಿಮಗೂ ಮನೋರಂಜನ್ಗೂ ಲಿಂಕ್ ಏನ್ರಿ? ನಿಮಗೂ ಶರ್ಮಂಗೂ ಲಿಂಕ್ ಏನು? ನಿಮಗೂ ಜಾಗ್ ಲಿಂಕ್ ಏನು? ನೀವು ಪಾಸ್ ಕೊಟ್ರಾ ಇಲ್ವಾ? ಇಷ್ಟೇ ಕೇಳಿ, ಇಷ್ಟೇ ಆನ್ಸರ್ ಮಾಡಿ pratapsimhaರವರೇ. ನೀವು ನಿಮ್ಮ ಕಚೇರಿಯಿಂದ ಪಾಸ್ ಇಶ್ಯೂ ಆಗಿತ್ತಾ ಇಲ್ವಾ? ನೀವು ಅವ್ರ ಜೊತೆ ಮೀಟಿಂಗ್ ಮಾಡಿದ್ರಾ ಇಲ್ವಾ? ನಿಮ್ಮ ಅಕೌಂಟ್ ಮೂಲಕ ನಿಮ್ಮ ಅಕೌಂಟಿಂದ ಇವ್ರಿಗೆ ಫ್ಲೈಟ್ ಟಿಕೆಟ್ಗಳೆಲ್ಲ ಬುಕ್ ಆಗಿದ್ವಾ ಇಲ್ವಾ? ಬೇರೆ ಬೇರೆ ಕಡೆ ನೀವೇ ಕಳಿಸ್ಕೊಟ್ಟಿರುವಂಥದ್ದು ಸತ್ಯನಾ ಇಲ್ವಾ? ನೀವು ಒಂದಷ್ಟು ನಿಮ್ಮ ಅಕೌಂಟ್ ಮೂಲಕ ಪೇ ಅಕೌಂಟ್ ಮೂಲಕ, ಫೋನ್ಪೇ ಮೂಲಕ ದುಡ್ಡನ್ನು ಈ ಮನೋರಂಜನೆಗೆ ಹಾಕಿರುವಂಥದ್ದು ಸತ್ಯನಾ ಇಲ್ವಾ ಅನ್ನುವಂಥದ್ದು ಒಂದಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಿ. ಇಲ್ಲ ಅಂತಲೇ ಕೊಡಿ, ಹೇಳಿ. ಇಲ್ಲ ಇಲ್ಲ, ಕೋರ್ಟ್ಗಳಲ್ಲಿ ನೀವು ಏನು ಕೇಳಿದ್ರು ಇಲ್ಲ, ಸತ್ಯಕ್ಕೆ ದೂರವಾದದ್ದು, ಸತ್ಯಕ್ಕೆ ದೂರವಾದದ್ದು, ಸತ್ಯಕ್ಕೆ ದೂರವಾದದ್ದು ಅಂತ ಹೇಳ್ತೀರ. ಅದೇ ಥರ ಹೇಳಿ ಸ್ವಾಮಿ. congressನವ್ರು ಹೇಳ್ತಾ ಇರುವಂಥದ್ದು ಸುಳ್ಳು ಅಂತಲೇ ಹೇಳಿ. ಅದು ಬಿಟ್ಬಿಟ್ಟು ಬೇರೆ ಇನ್ನೆಲ್ಲಕ್ಕೂ ತಿರುಗಿಸ್ಕೊತಾ ಇದ್ದೀರಲ್ಲ pratapsimhaರವರೇ. ಇನ್ನೊಂದು, ನಿಮ್ಮ ತಮ್ಮ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ ಇಲ್ಲಿ, ಒಂದಷ್ಟು ಹಾಕೊಂಡಿದ್ದೀನಿ. ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿ ನಂದನಗೌಡನಹಳ್ಳಿ, ಇಲ್ಲಿ ನಿಮ್ಮ ತಮ್ಮ, ಅವ್ರ ಹೆಸರು ಹಾಂ, ಯಾವ ಸಿಂಹ ಅವರು? ವಿಕ್ರಮ್ ಸಿಂಹ. ವಿಕ್ರಮ್ ಸಿಂಹ ಅವ್ರ ತಮ್ಮ 42 ವರ್ಷ. ಜಯಮ್ಮ ಅವ್ರ ಹತ್ರ ಅವ್ರು 3 ಎಕರೆ 8 ಎಕರೆ 3 ಎಕರೆ 10 ಕುಂಟೆ ಜಮೀನನ್ನು ಶುಂಠಿ ಬೆಳಿಬೇಕು ಅಂತ ಅವ್ರ ಹತ್ರ ಒಂದು ಅಗ್ರಿಮೆಂಟ್ ಮಾಡಿಸ್ಕೊಂಡು ಆ ಜಮೀನಲ್ಲಿದ್ದಂಥ ಮರಗಳು 150 ಮರಗಳು, ಅಲ್ಲಿ ಅಕ್ಕಪಕ್ಕ ಕಾಡಿದೆ, ಅಲ್ಲೊಂದು 100, ಒಟ್ಟು 250 ಮರಗಳನ್ನು ಕಡ್ದಿದ್ದೀರ, ನಿಮ್ಮ ತಮ್ಮ ಕಡಿಸಿರೋದು. ಇದ್ರ ಬಗ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ನೋಡಿ ಎಷ್ಟರ ಮಟ್ಟಿಗೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಕೇಂದ್ರದಿಂದ ಅನ್ನುವಂಥದ್ದಕ್ಕೆ ಇದು ಒಂದು ಉದಾಹರಣೆ. ಯಾರು IFS ಆಫೀಸರ್ಸ್ಗೆ ಇನ್ಫ್ಲೂಯೆನ್ಸ್ ಮಾಡಿ ತಮ್ಮನ ವಿರುದ್ಧ FIR ಆಗಿಲ್ಲ. ಆ ಜಯಮ್ಮ ಅನ್ನೋರು ಪಾಪ 86 ವರ್ಷ, ಆಯಮ್ಮ ಇವರಿಗೆ ಲೀಸಿಗೆ ಕೊಟ್ಟಿದ್ದಾರೆ 3 ವರ್ಷಕ್ಕೆ, ಲೀಸ್ ಅಗ್ರಿಮೆಂಟು ಇಲ್ಲೇ ಇದೆ. ಆಯಮ್ಮನ ವಿರುದ್ಧ FIR file ಮಾಡಿದ್ದೀರಿ, ನಾಚಿಕೆ ಆಗಲ್ವ ನಿಮಗೆ? ನಿಮ್ಮ ತಮ್ಮನ ವಿರುದ್ಧ ಯಾಕಿಲ್ಲ FIR? ನಿಮ್ಮ ಎಷ್ಟರ ಮಟ್ಟಿಗೆ ನೀವು ಇನ್ಫ್ಲೂಯೆನ್ಸ್ ಮಾಡಿದ್ದೀರಿ? ಯಾಕೆ ಒಳಗಡೆ ಒಳಗಡೆ ಹಾಕಿಲ್ಲ? 250 ಮರಗಳನ್ನ ನೀವು ಹೆಂಗೆ ಕಟ್ ಮಾಡಿದ್ರಿ without permission from the forest department? ಅದು ಎಲ್ಲ ಭಾಳ ಬೆಲೆ ಬಾಳುವಂಥ ಮರಗಳು, 80 ವರ್ಷ 90 ವರ್ಷ ಹಳೇದಾಗಿರುವಂಥ ಮರಗಳು. ಕಾಡನ್ನು ನಾಶ ಮಾಡ್ತಾ ಇದ್ದೀರಿ ನೀವು. 250 ಮರಗಳನ್ನು ಕಟ್ ಮಾಡುವಂಥದ್ದಕ್ಕೆ ಎಷ್ಟರ ಮಟ್ಟಕ್ಕೆ ಧೈರ್ಯ ಇದೆ ನಿಮಗೆ? ಸರ್ಕಾರ, ಫಾರೆಸ್ಟ್ ಡಿಪಾರ್ಟ್ಮೆಂಟು ಇವೆಲ್ಲ ಇದ್ರೂ ಪೂರ್ತಿ ಉರುಳಿಸ್ಬಿಟ್ಟಿದ್ದೀರಿ. ನೋಡಿ, ಮರ ಕಟ್ ಮಾಡಿರುವಂಥದ್ದು ಫೋಟೋಗಳು ಇದ್ದಾವೆ ಇಲ್ಲಿ, ಫೋಟೋಗಳಿದ್ದಾವೆ ನನ್ನ ಹತ್ರ. ದೊಡ್ಡ ದೊಡ್ಡ ಮರಗಳನ್ನು ನೀವು ಕಟ್ ಮಾಡಿಸಿದಿರಿ. ಇದಕ್ಕೆ ಬೆಲೆ ಇಲ್ವಾ? ಕಾಡಲ್ಲಿರುವಂಥ ಮರಗಳನ್ನು ಕಟ್ ಮಾಡಿದ್ದೀರ ನೀವು. ನಿಮ್ಮ ಮರಗಳು, ನಿಮ್ಮ ಜಾಗದಲ್ಲಿರುವಂಥ ಮರ ಕಟ್ ಮಾಡಬೇಕಾದ್ರೆ ಪರ್ಮಿಷನ್ ಬೇಕು. ಕಾಡಲ್ಲಿರುವಂಥ ಮರಗಳನ್ನ ಹೆಂಗೆ ಕಟ್ ಮಾಡಿದ್ರಿ? ಇಷ್ಟೊತ್ತಿಗೆ ನೀವು ಕ್ರಿಮಿನಲ್ ಕೇಸ್ ಹಾಕಿ ಒಳಗಡೆ ತಳ್ಳುವಂಥ ಕೆಲಸವನ್ನು ಮಾಡಬೇಕಾಯ್ತು, ಯಾಕೆ ಮಾಡಿಲ್ಲ? Because is the brother of MP, a powerful MP. Parliament ಒಳಗಡೆ ನುಗ್ಸೆ ನಾನೇನು ಮಾಡೋಕ್ಕಾಗಿಲ್ಲ ಅಂತಾರೆ ಅವರು. ಈಗ ಪಾರ್ಲಿಮೆಂಟ್ ಒಳಗಡೆ ನಮ್ಮನ್ನು ಒಳಗಡೆ ನುಗ್ಸಿರೂ congress ನವರು ತಿಪ್ಪರ್ಲಾಗ ಹಾಕೋದು ಅವ್ರು ಸಸ್ಪೆಂಡ್ ಮಾಡಿ ಒಂದಷ್ಟು ಕಾಯ್ದೆಗಳನ್ನ ಮಾಡ್ಕೊಂಡು ಯಾರು ಏನ್ರಿ ಮಾಡೋಕ್ಕಾಗ್ತದೆ ನಮಗೆ ಅಂತ ಅವ್ರೆ. ಆ ಲೆವೆಲ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ is working ಅಂದರೆ ನೀವು ಯಾವ ರೀತಿ ಇದೆ ಅನ್ನುವಂಥದ್ದು ನೋಡಿ ಲೆಕ್ಕ ಹಾಕೊಳ್ಳಿ. ಸೊ ಅದರಿಂದ ಇದಕ್ಕೆಲ್ಲ ಉತ್ತರವನ್ನು 2024 ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೊಡ್ತೀವಿ, ಅದರಲ್ಲಿ ಸಂಶಯ ಬೇಡ. pratapsimha ರವರೇ, ತಿರ್ಗಾ ಪದೇ ಪದೇ ನೀವು ಅದನ್ನೇ ಸುಳ್ಳು ಹೇಳ್ತಾ ಇದ್ದೀರಿ. mysore ಬೆಂಗಳೂರು ದಶಪಥವನ್ನು, ದಶಪಥ ಅಲ್ಲ ಅದು, 6 lane plus 2 service road, 8 lanes ಅಷ್ಟೇ, 10 ಪಥ ಅಲ್ಲ ಅದು, 6 ಲೇನ್ ಅಷ್ಟೇ, 3 ರೋ 3 ಆ ಕಡೆಯಿಂದ ಬರುವಂಥದ್ದು, ಪ್ಲಸ್ ಸರ್ವಿಸ್ ರೋಡ್ 2. ಇದನ್ನು ಮೊಟ್ಟ ಮೊದಲಿಗೆ ಸೆಪ್ಟೆಂಬರ್ 2013ರಲ್ಲಿ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದ್ದು Siddaramaiah ನವರ ನೇತೃತ್ವ ಸರ್ಕಾರ. ಆಗ ಎಲ್ಲಿದ್ರಿ ನೀವು? ನೀವು ಯಾವಾಗ MP ಆಗಿದ್ದು pratapsimha ಅವರೇ? ನಾನು ಸಹ ಮಾಧ್ಯಮದಲ್ಲಿ ಗಮನಿಸ್ತೇನೆ ನಾನು. 2018ರಲ್ಲಿ ಮೋದಿಯವರು ಬಂದು ಇನಾಗ್ರೇಟ್ ಮಾಡಿದ್ದು ಯಾರು? 2017ರಲ್ಲಿ ಬಂದು ಗುದ್ಲಿ ಪೂಜೆ ಮಾಡಿದ್ದು ಯಾರು ಅಂತಿದ್ರೆ, ಅರೆ ಪೂಜೆ ಮಾಡಿದ್ದು ಇನಾಗ್ರೇಟ್ ಮಾಡಿದ್ದು ನೀವು ಮಾಡ್ಕೊಂಡಿದ್ದೀರಿ, ನೀವು ಹೆಸರು ತಗೊಂಡಿದ್ದೀರಿ ಬಿಡ್ರಿ. ಅದನ್ನು ಕಾರ್ಯರೂಪಕ್ಕೆ ತರುವಂಥದ್ದಕ್ಕೆ ಮೊಟ್ಟ ಮೊದಲಿಗೆ ಅದನ್ನು ಯೋಜನೆ ರೂಪಿಸಿದ್ದು ಯಾರು? ನಾನು ಕೇಳ್ತಾ ಇದ್ದೀನಿ ಹೇಳಪ್ಪ. ಸೆಪ್ಟೆಂಬರ್ 2013ರಲ್ಲಿ Siddaramaiah ನವರು ಕ್ಯಾಬಿನೆಟ್ಟು, ಮಹಾದೇವಪ್ಪನವರು district incharge minister plus PWD minister,
State ಹೈವೇನ national highway
Oscar Fernandes union surface minister. 1/3/2014ರಲ್ಲಿ in principle it is approved. DPRಗೆ 50 ಕೋಟಿ ಇಯರ್ ಮಾರ್ಕ್ ಮಾಡಿದ್ದು, ಲ್ಯಾಂಡ್ ಅಕ್ವಿಷನ್ಸ್ಗೆ ಇಯರ್ ಮಾರ್ಕ್ ಮಾಡಿದ್ದು 1/3/2014ರಲ್ಲಿ. ನೀವು MP ಆಗಿದ್ರ ಅವಾಗ? ಚುನಾವಣೆ ನಡೆದಿದ್ದೆ ಯಾವಾಗ? 2014ರಲ್ಲಿ ಚುನಾವಣೆ ನಡೆದಿದ್ದು. 1/3/2014 ನಿಮ್ಮ ಚುನಾವಣೆ ನಡೆದಿದ್ದು ಮೇ ತಿಂಗಳು, ರಿಸಲ್ಟ್ ಬಂದಿದ್ದು ಮೇ ತಿಂಗಳು. ಅವಾಗ ನೀವು MPನೇ ಇರಲಿವಲ್ರಿ, ಅದಂಗೆ ನಾನು ನಾನು ಅಂತ ಹೇಳ್ಕತ್ತೀರಿ. Siddaramaiah ಸಾಹೇಬರು ನಿರಂತರವಾಗಿ ಹೇಳ್ತಾರೆ, ಬುರುಡೆ ಬಿಡಬೇಡಪ್ಪ ಸಾಕು. ನೆನ್ನೆ ಮೊನ್ನೆ ಯಾವುದು ಭಾಷಣದಲ್ಲಿ ಅದನ್ನು ಹೇಳ್ತಾ ಇದ್ರು, ಬುರುಡೆ ಬುರುಡೆ ಬಿಡುವಂಥ ಒಬ್ಬ ದಾಸಯ್ಯ ಅವನಿಲ್ಲಿ ಸುಮ್ಮನೆ ಸುಳ್ಳು ಹೇಳ್ಕೊಂತಿರ್ತಾನೆ. ಆ ರಸ್ತೆ ಮಾಡಿಸಿದ್ದು ಅವನಲ್ಲಪ್ಪ, ನಾವು. ಆ pratapsimhaನ ವ್ಯಾಪ್ತಿ ಬರೀ 8 ಕಿಲೋಮೀಟ್ರ್ ಸಿದ್ಲಿಂಗ್ಪುರದವರೆಗೂ ಅಷ್ಟೇ. ಅದಾದಮೇಲೆ ಮಂಡ್ಯ ವ್ಯಾಪ್ತಿ, ಅದಾದಮೇಲೆ ಬೆಂಗಳೂರು ರೂರಲ್ ವ್ಯಾಪ್ತಿ, ಇವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳೋದು. ಅದೆಲ್ಲ ಕಿಣ್ಮಿಣಿನ ಯಾವುದು ಸರ್ ಅದು? ಫಸ್ಟ್ ರಾಮನಗರದ ಹತ್ರ ಒಂದು ಟೋಲ್ ಇದೆಯಲ್ಲ, ಫಸ್ಟ್ ಟೋಲು ಯಾವುದು? ಯಾವುದೋ ಊರದು ಕಿಣ್ಮಿಣಿ, ಹಾಂ ಹಾಂ ಕಲ್ಮಿಣಿಕೆನ ಯಾವುದು ಆ ಊರು ಅಲ್ಲ, ಮೊದಲನೇ ಅದು ಆ ಕಡೆಯಿಂದ ಫಸ್ಟ್ ಟೋಲು ಬರಬೇಕಾದ್ರೆ
ಎರಡನೇ ಟೋಲು.
ಒಂದೇ ಟೋಲ್.
ಆ ಟೋಲ್ ಹತ್ರ ಮಳೆ ಬಂದಾಗ ನಿಂತಾಗ ಅದನ್ನು ಸರಿ ಮಾಡಿಸುವಂಥದ್ದಕ್ಕೆ pratapsimhaನೇ ಬೇಕಾಗಿತ್ತು ಅಂದ್ರಿ. ಓ pratapsimha, ನೀವೇ ಹೋಗಿ ಎಲ್ಲ ಪೂರ್ತಿ ನೀರೆಲ್ಲ ಆಚೆ ಕಳ್ಳೀರಾ? ಹಾಂ, ಅರೆ pratapsimha, ನಿಮ್ಮ narendramodiಯವರು ರೋಡ್ ಇನ್ನೂ ಇನ್ಕಂಪ್ಲೀಟ್ ಆಗಿರೋ ಸಂದರ್ಭದಲ್ಲಿ ಚುನಾವಣೆಗೋಸ್ಕರ ಕರ್ಕೊಂಬಂದು ನೀವು ಫೆಬ್ರವರಿ 2023ರಲ್ಲಿ ಇನಾಗ್ರೇಟ್ ಮಾಡಿಸಿದ್ರಿ. ಅದು ಓಪನ್ ಮಾಡಿ ಆದಮೇಲೆ 6 ತಿಂಗಳಿಗೆ ನೀವು ಕೊಟ್ಟಿರೋ ರಿಪೋರ್ಟೆ 6 ತಿಂಗಳಿಗೇ, ಬರೀ 6 ತಿಂಗಳಿಗೆ 450 ಜನ ಜೀವ ಕಳ್ಕೊಂಡ್ರು. 450 people were killed in accidents. Unscientific way of making the road. ಅದನ್ನು Siddaramaiah ನವರೇ ಖುದ್ದಾಗಿ, ಮಹಾದೇವಪ್ಪನವರೇ ಖುದ್ದಾಗಿ right from Bengaluru to Mysuru inspection ಮಾಡಿ ಎಲ್ಲಿ ಏನು ಸಮಸ್ಯೆ ಅನ್ನುವಂಥ ರೆಕ್ಟಿಫೈ ಮಾಡಿದ್ದು ಯಾರು? ನೀವಾ pratapsimha ಅವರೇ? ಆ ರೆಕ್ಟಿಫೈ ಮಾಡಿ ಈಗ ಡೆತ್ ಆಕ್ಸಿಡೆಂಟ್ ರೇಟು ಕಮ್ಮಿ ಆಗಿರುವಂಥದ್ದಕ್ಕೆ ಅದು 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 ಅದರ ಕೀರ್ತಿ ಯಾರಿಗೆ ಹೋಗಬೇಕು?
ಹೇಳಪ್ಪ pratapsimha, ಒಂದು ಸೈಡ್ ಹೇಳ್ತೀರಲ್ರಿ pratapsimha ಅವರೇ, ಅದರ್ ಸೈಡು ಹೇಳಬೇಕು. ನೀವು ನಿಜವಾದ ಸ್ವಚ್ಛ ರಾಜಕಾರಣಿ ಆಗಿದ್ದರೆ you should say both the side, then the people take a decision which is correct and which is not correct ಅಂತ. ಬರೀ ಒಂದು ಸೈಡ್ ಹೇಳ್ಕೊಂಬರ್ತಾ ಇದ್ದೀರಾ. ನಿಮ್ಮ ಯೋಗ್ಯತೆಗೆ ನೀವು ಅದರಿಂದ ಕಮಿಷನ್ ಪಡೆದಿದ್ದೀರಿ ಅಂತ ಜನಗಳು ಮಾತಾಡ್ತಾರೆ, ನಾನು ಹೇಳ್ತಾ ಇಲ್ಲ. ಅದರಿಂದ ಅವರಲ್ಲಿ ಕಾಂಟ್ರಾಕ್ಟರ್ಸ್ಗೆ ಬ್ಲ್ಯಾಕ್ ಮೇಲ್ ಮಾಡಿ ಆ ರೋಡ್ ಕಂಪ್ಲೀಟ್ ಆಗೋದ್ರೊಳಗಡೆ ನೀವು ಕಮಿಷನ್ ಪಡ್ಕೊಂಡಿದ್ದೀರಿ ಒಂದು 100 ಕೋಟಿವರೆಗೂ ಅಂತ ನಾನು ಹೇಳ್ತಾ ಇಲ್ಲ. ಯಾಕೆ ನನ್ನ ಮೇಲೆ ಡಿಫೆಮೇಷನ್ ಕೇಸ್ ಹಾಕ್ತೀರಾ ನೀವು? ನಾನು ಹೇಳ್ತಾ ಇಲ್ಲ, ಜನಗಳು ಮಾತಾಡ್ತಾವ್ರು ಸ್ವಾಮಿ. ಹಲವರು ಸೋಮಶೇಖರ್ ಅಂತ, ಸೋಮಶೇಖರ್ ಅಂತ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ.
ಪಬ್ಲಿಕ್.
ಸುಮಲತಾ ಅವರ ರೈಟ್ ಹ್ಯಾಂಡ್ ಒಬ್ಬರು ಸೋಮಶೇಖರ್ ಅಂತ ಪ್ರೆಸ್ ಮೀಟ್ ಮಾಡೋ ಡಾಕ್ಯುಮೆಂಟನ್ನು ಹತ್ರ 100 ಕೋಟಿ ಕಮಿಷನ್ ಹೊಡೆದವ್ರು ಇವರು ದಶಪಥದಲ್ಲಿ ಅಂತ ಹೇಳೋರು. ನೀವು ಅಷ್ಟೊಂದು ಕಾಳಜಿ ಯಾಕೆ? mysore ಬಗ್ಗೆ ಯಾಕೆ ಕಾಳಜಿ ಇಲ್ಲ? ಏನೇನು ಕಾರ್ಯಕ್ರಮಗಳು ತಂದಿದ್ದೀರ ಹೇಳ್ರಿ, ಬನ್ನಿರಿ ಮಾತಾಡೋಣ ಅಂತ ಈಗಲೂ ಕರಿತೀವಿ ಸ್ವಾಮಿ. ನಿಮ್ಮ ಆಫೀಸಿಗೆ ಬರೋಣ ಅಂತ ಹೋದರೆ ಪೊಲೀಸ್ನವರು 1,000 ಜನ ನಿಂತ್ಕೊತಾರಲ್ಲಿ. ಆ pratapsimha ಕಚೇರಿಗೆ ಹೋಗೋಕ್ಕೆ ಬಿಡಲ್ಲ, ಕೇಸ್ ಮೇಲೆ ಕೇಸ್ ಹಾಕ್ತಾರೆ. ಒಳಗಡೆ ಒಂದು 4-5 ಸರಿ ಏರ್ಪಾಡು ಮಾಡಿದ್ವಿ. ಆಯಿತು, ಪತ್ರಿಕೆ ನಮ್ಮ ಅಧ್ಯಕ್ಷರು ನೇರವಾಗಿ ಒಂದು ಆಹ್ವಾನ ಮಾಡಿದ್ರು, ಆಯಿತು ಹಾಳಾಗೋಗ್ಲಿ ಬಿಟ್ಬಿಡಪ್ಪ ಅಂತ, ಆಹ್ವಾನಕ್ಕೆ ಬರೋದು ಬೇಡ, ನೀವೇ ಮಾತಾಡಿ.
ಇದು ಇದಕ್ಕೆ ಕರಿಮುದ್ನಳ್ಳಿಗೆ ಹೋಗಿ ಕೇಳ್ಬಿಡಿ.
ನೀವು ಒಂದು ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿಬಿಡಿ, ಏನೇನು ಕೆಲಸ ಮಾಡಿದ್ದೀರಾ ಅಂತ. ವೈಟ್ ಪೇಪರ್ನ ರಿಲೀಸ್ ಮಾಡಿಬಿಡಿ ಪತ್ರಿಕೆಗೆ, ಸಾಕು. ಅದನ್ನು ನಾವು ನೋಡ್ಕೊಂಡು ನಾವು ಸುಮ್ಮನೆ ಆಗ್ತೀವಿ ಅಂತ ಅವರು ಹೇಳಿ ಎಷ್ಟು ದಿವಸ ಆಯಿತು? ಆಗಲೇ 15 ದಿವಸ ಆಯಿತು. ಒಂದು ವಾರದೊಳಗಡೆ ಬಿಡುಗಡೆ ಮಾಡಿ ಅಂತ ಹೇಳಿದ್ರು, ಅದು ಮಾಡಲಿಲ್ಲ. ಅದರಿಂದ ದಿನನಿತ್ಯ ಪತ್ರಿಕಾ ಹೇಳಿಕೆಗಳನ್ನು ಕೊಡುವುದರ ಮೂಲಕ ಜನರ ಮೈಂಡನ್ನು ಬದಲಾಯಿಸಿ ನೆಕ್ಸ್ಟು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವೇನೋ ಅಷ್ಟು ಸೀಟ್ ಗೆದ್ಬಿಡ್ಬೋದು, ಇದು ಸೀಟ್ ಗೆದ್ಬಿಡ್ಬೋದು ಅನ್ನುವಂಥದ್ದು ಒಂದು ಮೈಂಡ್ ಏನಾದರೂ ಇದ್ದರೆ ತೆಗೆದಾಕಿ ಗ್ರೌಂಡಲ್ಲಿ ಜನಸಾಮಾನ್ಯರನ್ನ ಭೇಟಿ ಮಾಡಿ ಸ್ವಾಮಿ. ನೀವು ಹೋಗಿ ಅವ್ರು ಹೇಳ್ತಾರೆ ನಿಮಗೆ, Siddaramaiah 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 ಸರ್ಕಾರ, Siddaramaiah ನವರು ಪುಕ್ಕಟ್ಟೆ ಎಲೆಕ್ಟ್ರಿಸಿಟಿ ಕೊಡ್ತಾರೆ, Siddaramaiah ನವರು ಪುಕ್ಕಟ್ಟೆ ಬಸ್ ಸರ್ವಿಸ್ ಕೊಟ್ಟವ್ರೆ, Siddaramaiah ನವರು ಪುಕ್ಕಟ್ಟೆ ಅಕ್ಕಿ ಕೊಡ್ತಾವ್ರೆ, Siddaramaiah ನವರು ಪುಕ್ಕಟ್ಟೆ 2000 ರೂಪಾಯಿ ಕೊಡ್ತಾವ್ರೆ ಸ್ವಾಮಿ, Siddaramaiah ನವ್ರ ನೇತೃತ್ವದ ಸರ್ಕಾರ ಅಂತ ಪ್ರತಿಯೊಬ್ಬರೂ ಹೇಳ್ತಾವ್ರೆ, ಜಾತ್ಯತೀತವಾಗಿ ಎಲ್ಲ ಜಾತಿಯವರು ಹೇಳ್ತಾವ್ರೆ. ಅದೆಲ್ಲಮ್ಮ ಅದೇನೋ BJPಯವ್ರು ಹಿಂಗೆ ಹೇಳ್ತಾರೆ, BJP ಮನೆ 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 ಹಾಳಾಗುವ ಅಂತಾರೆ. ಮನೆ ಹಾಳಾಗುವಾಗ ಸುಮ್ಮನೆ ಸುಮ್ಮನೆ ಎಲ್ಲರೂ ಎಲ್ಲ ಕೊಟ್ಟಿದ್ದನ್ನೆಲ್ಲ ನಿಲ್ಲಿಸ್ಬಿಟ್ಟಿದ್ರು ಅವರು. ಅಕ್ಕಿ ಕೊಡೋದನ್ನ 7 kg ಕೊಡ್ತಿದ್ನ 3 kg ತಗೊಂಬಂದ್ಬಿಟ್ಟಿದ್ರು. ಹೆಂಗಸ್ರನ್ನ ಕೇಳಿ ಹೇಳ್ತಾರೆ ಅವರು. ಈ ಥರ ಒಂದು ವ್ಯವಸ್ಥೆ ಇದೆ. ಅದರಿಂದ ನೀವು ಎಲ್ಲೋ ಇಲ್ಲಿ ಮೀಡಿಯಾ ಮೂಲಕ, ಮಾಧ್ಯಮಗಳ ಮೂಲಕ ಕ್ಯಾಮ್ರಾ ಮುಂದ್ಗಡೆ ಬಂದು ಹರ್ಚ್ಕೊಳ್ಳುವಂಥ ಕೆಲಸವನ್ನು ನೋಡಿ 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 ನಿಮ್ಮ ಲೆವೆಲನ್ನು, ನಿಮ್ಮ ಗ್ರಾಫನ್ನು ನೀವೇ ಆಲ್ರೆಡಿ ಕಮ್ಮಿ ಮಾಡ್ಕೊಂಬಿಟ್ಟಿದ್ದೀರಿ. ಇನ್ನು ಝೀರೋಗೆ ಹೋಗುವಂಥದ್ದು ಅಷ್ಟೇ ಬಾಕಿ. ನಿಮ್ಮ ಇಂಟೆಲಿಜೆನ್ಸ್ ರಿಪೋರ್ಟು, pratapsimha ಅವರೇ, ಸೆಂಟ್ರಲ್ ಇಂಟೆಲಿಜೆನ್ಸ್ ರಿಪೋರ್ಟು ದಯಮಾಡಿ ಹೇಳಪ್ಪ. ನೀವು ಚಾಮುಂಡೇಶ್ವರಿ ಮೇಲೆ ನೀವು ನಿಜವಾಗಲೂ ಆ ಭಕ್ತಿ ಇದ್ದರೆ, ನಂಬಿಕೆ ಇದ್ದರೆ, ಆ ದೇವಿ ಮೇಲೆ ನಂಬಿಕೆ ಇದ್ದರೆ, ನಿಮ್ಮದೊಂದು ಸೆಂಟ್ರಲ್ ಇಂಟೆಲಿಜೆನ್ಸ್ ರಿಪೋರ್ಟ್ ಬಂದಿದೆ ಈಗ karnataka ದಲ್ಲಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಎಷ್ಟು ಕ್ಷೇತ್ರದಲ್ಲಿ ನೀವು ಗೆಲ್ತೀವಿ ಅಂತ. ದಯಮಾಡಿ ಅದನ್ನು ಬಿಡುಗಡೆ ಮಾಡಿಸಿ ನೋಡೋಣ. True report, let it come out.
ನೀವೇ ಹೇಳಿ ಎಷ್ಟು ನೀವು ಗೆಲ್ತೀರಾ ಅನ್ನುವಂಥದ್ದನ್ನ ನಿಮ್ಮದು ರಿಪೋರ್ಟ್ ಇದೆ. ಸೊ ಅದರಿಂದ ಹತಾಶರಾಗಿ ಏನಾದರೂ ಒಂದು ಕಿಡಿ ಒತ್ತಿಸ್ಬೇಕು, ಈ ಕೆಲಸ ಮಾಡ್ತಾಯಿದ್ದೀರಿ. ಅದಕ್ಕೆ ನಾವು ನಮ್ಮ ಸರ್ಕಾರದ ಮನವಿ ಮಾಡ್ಕೋತಾ ಇದ್ದೀವಿ, ಒತ್ತಾಯ ಮಾಡ್ತೀವಿ, ಆಗ್ರಹಿಸ್ತೀವಿ. ಈ ಕಲ್ಲಡ್ಕ ಪ್ರಭಾಕರ್ ಅಂತವ್ರನ್ನ, ಸೂಲಿಬೆಲೆ ಅಂತವ್ರನ್ನ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಪವರ್ನ ಕೊಟ್ಟು ಜನರ ಶಾಂತಿ, ಜನರ ಬದುಕು ಶಾಂತಿಯನ್ನು ಕಿತ್ಕೊಂಡು ಆ ಮುಸ್ಲಿಮ್ಸು ಮತ್ತು ಹಿಂದೂಗಳ ವಿರುದ್ಧ ಎತ್ತಿಕ್ಕುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಕೂಡಲೇ ಅವರನ್ನು ಕ್ರಿಮಿನಲ್ ಕೇಸು UAPA ಆ್ಯಕ್ಟಲ್ಲಿ ಇವ್ರನ್ನ ತಗೊಳಕ್ಕಾಗಲ್ಲ. ದೇಶದ್ರೋಹಿ ಆ್ಯಕ್ಟು ಕೇಂದ್ರದದು. ನಮ್ಮಲ್ಲಿ ಏನು ಮಾಡಬೇಕು ಅದನ್ನು ಮಾಡಿ ಒಳಗಡೆ ಹಾಕ್ಬೇಕು, ಇವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹವಾಗಿರುತ್ತೆ. Thank you sir. ನಮ್ಮ ಶಿವಣ್ಣವರೇನೋ ಅಧ್ಯಕ್ಷರು ಮಾತಾಡ್ತಾರೆ.
ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಇವರು ರೈತರುಗಳು ಏನು ಬರಗಾಲ ಬರಲಿ ಅಂತಕ್ಕಂಥ ಒಂದು ಕಾಯ್ತಾ ಇರ್ತಾರೆ ಅಂತಕ್ಕಂಥ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟು ಈಗ ಒಂದು ಸರ್ಕಾರಕ್ಕೆ ಏನು ಮುಜುಗರ ತರ ವಿಚಾರವಲ್ಲ. ಪದೇ ಪದೇ ಅವರು ಮೊದಲು ಹಿಂದೆನೂ ಕೂಡ ಇದೇ ರೀತಿಯಾಗಿ ಹೇಳಿದ್ರು, ಏನೋ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಕಾಯ್ತಾರೆ, ಯಾಕಂದ್ರೆ 5 ಲಕ್ಷ ಸಿಗ್ಲಿ ಅಂದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತಕ್ಕಂಥ ರೀತಿಯಲ್ಲಿ ವಿವಾದಾತ್ಮಕವಾಗಿ ಹೇಳಿಕೆ ಕೊಟ್ಟಿದ್ರು. ಇವತ್ತು ಅದೇ ತರ ಹೇಳಿದ್ದಾರೆ. ಇದು ನಿಮ್ಮ ಸರ್ಕಾರಕ್ಕೆ ಒಂದು ರೀತಿ ಮುಜುಗರ ತರಲ್ವಾ?
ಅಲ್ಲ, ಸತ್ಯವಾಗಿಯೂ ಇದು ಇಂಥ ಹೇಳಿಕೆಗಳು ಸರ್ಕಾರಕ್ಕೆ ಮುಜುಗರ ತರುವಂಥ ಹೇಳಿಕೆ ಆಗಿರ್ತವೆ.